ದೀರ್ಘವಾಗಿ ಮಾತನಾಡುವಂತಹ ಒಂದು ಸಂದರ್ಭವಲ್ಲ, ವೇದಿಕೆಯಲ್ಲ ಇದು. ಭಾರತದ ಮುಸಲ್ಮಾನರು ಅಂತ ಹೇಳಿದರೆ ಅದು ಮುಸಲ್ಮಾನರಿಗೆ ಮಾತ್ರ ಮುಸಲ್ಮಾನರು ಎಂದು ಹೇಳಲು ಸಾಧ್ಯ. ಉಗ್ರವಾದಿ ಮುಸಲ್ಮಾನ್ ಅಂತ ಒಂದು ಪದವನ್ನು ಸೇರಿಸಿ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಕಾರಣ, ಇಸ್ಲಾಮಿನಲ್ಲಿ ಉಗ್ರವಾದ, ತೀವ್ರವಾದ, ಭಯೋತ್ಪಾದನೆ ಎಂಬುದು ಇಲ್ಲ. ಹಾಗಿರುವಾಗ ಒಬ್ಬ ಯಾರಾದರೊಬ್ಬ ವ್ಯಕ್ತಿ ಇಸ್ಲಾಮಿನ ಹೆಸರನ್ನು ಇಟ್ಟುಕೊಂಡು ಮುಸಲ್ಮಾನ್ ನಾಮಧಾರಿಯಾಗಿ ಇಲ್ಲಿ ಏನಾದರೂ ಒಂದು ಭಯೋತ್ಪಾದನೆ ಕೃತ್ಯವನ್ನು ಉಂಟು ಮಾಡಿದರೆ ಅವನ ಕುರಿತು ಮುಸಲ್ಮಾನ್ ಎಂದು ಹೇಳಲಿಕ್ಕೆ ಸಾಧ್ಯವಿಲ್ಲ. ಕಾರಣ, ನಾವೆಲ್ಲರೂ ಅಂಗೀಕರಿಸುವಂತಹ ಒಂದು ಗ್ರಂಥವಿದೆ, ಪವಿತ್ರವಾದಂತಹ ಕುರ್ಆನ್. ಆ ಕುರ್ಆನಿನ ಒಂದು ಸೂಕ್ತ, ಮನ್ ಕತಲ ನಫ್ಸನ್ ಫಕನ್ನಮ ಕತಲನ್ನಾಸ ಜಮೀಅ. ಈ ರಿಪ್ಪನ್ಪೇಟೆ ಎಂಬಂತಹ ಒಂದು ಸೌಹಾರ್ದಯುತವಾದಂತಹ ಒಂದು ಊರಿನಲ್ಲಿ ಮುಸಲ್ಮಾನ್, ಹಿಂದೂ, ಕ್ರೈಸ್ತ ಇನ್ನಿತರ ಧರ್ಮದ ಎಲ್ಲರೂ ಬಹಳ ಅನ್ಯೋನ್ಯವಾಗಿ ಸಹೋದರ್ಯತೆಯಿಂದ ಬದುಕುತ್ತಿರುವಂತಹ ಸಂದರ್ಭದಲ್ಲಿ ಇಲ್ಲಿ ಯಾವುದಾದರೊಬ್ಬ ಮುಸಲ್ಮಾನ್ ಒಂದು ವ್ಯಕ್ತಿಯನ್ನು, ಅದು ಯಾವುದೇ ಧರ್ಮದವನಾಗಿರಲಿ, ಅವನನ್ನು ಕೊಂದರೆ, ಯಾವುದಾದರೊಂದು ವ್ಯಕ್ತಿಯನ್ನು ಕೊಂದರೆ, ಪವಿತ್ರ ಕುರಾನ್ ಹೇಳುತ್ತದೆ, ಇದು ನಾನಾಗಲಿ ಅಥವಾ ಯಾವುದಾದರೊಬ್ಬ ವ್ಯಕ್ತಿಯಾಗಲಿ ಹೇಳುವ ಮಾತಲ್ಲ, ಮನ್ ಕತಲ ನಫ್ಸನ್ ಫಕಅನ್ನಮಾ ಕತಲನ್ನಾಸ ಜಮೀಅ. ಒಬ್ಬ ವ್ಯಕ್ತಿಯನ್ನು ಯಾರಾದರೊಬ್ಬ ಅನ್ಯಾಯವಾಗಿ ಕೊಲೆ ಮಾಡಿದರೆ ಅವರು ಇಡೀ ಮನುಷ್ಯ ಕುಲವನ್ನೇ ಕೊಲೆ ಮಾಡಿದವನಂತೆ.
ಈ ಒಂದು ಪ್ರತಿಭಟನೆಯನ್ನು ಕುರಿತು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ನಮ್ಮ ಜಮಾತಿನ ಮುಖಂಡರಾದ ಸಾಧು ಸಾಹೇಬ್ರವರಿಗೆ ಒಂದೆರಡು ಮಾತಾಡಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇವೆ.
ರಿಪ್ಪನ್ಪೇಟೆಯ ಸುತ್ತಮುತ್ತಲಿನ ಬಹುಸಂಖ್ಯಾತರು ಮತ್ತು ಅಲ್ಪಸಂಖ್ಯಾತರು, ಇವತ್ತು ರಿಪ್ಪನ್ಪೇಟೆಯ ಜುಮ್ಮಾ ಮಸೀದಿಯ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಮುಸಲ್ಮಾನ್ ಬಾಂಧವರು, ರಿಪ್ಪನ್ಪೇಟೆಯ ಸುತ್ತಮುತ್ತಲಿನ ಸಮಸ್ತ ಮುಸ್ಲಿಂ ಬಾಂಧವರು ಇವತ್ತು ಸೇರಿರ್ತಕ್ಕಂಥ ವಿಚಾರಗಳೇನೆಂದ್ರೆ, ಮೊನ್ನೆ ನಡೆದಿರ್ತಕ್ಕಂಥ ಕಾಶ್ಮೀರದ ಒಂದು ಪೈಶಾಚಿಕ ಕೃತ್ಯವನ್ನ ಇಡೀ ರಿಪ್ಪನ್ಪೇಟೆಯ ಮುಸ್ಲಿಂ ಜನಾಂಗ ಖಂಡನೆ ಮಾಡ್ತಾ ಇದ್ದೀವಿ.
ಆ ಆ ಒಂದು ಪೈಶಾಚಿಕ ಕೃತ್ಯವನ್ನ ಎಲ್ಲರೂ ಕಣ್ಣಲ್ಲಿ ನೋಡಿದ್ರಿ. ಬಹುಶಃ ಇದನ್ನು ಮಾಡಿರ್ತಕ್ಕಂಥ ಸಾಬ್ರೆ ಆಗಿರ್ಲಿ, ಹಿಂದೂಗಳಾಗಿರ್ಲಿ, ಯಾರೇ ಆಗಿರ್ಲಿ, ಅವರಿಗೆ ತಕ್ಕ ಶಿಕ್ಷೆಯನ್ನ ಕೇಂದ್ರ ಸರ್ಕಾರ ಕೊಡಬೇಕು. ಜೊತೆಗೆ ಎರಡು ಸಾವಿರ ಜನ ಇರ್ತಕ್ಕಂತಹ ಒಂದು ಪ್ರವಾಸೋದ್ಯಮ ಇಲಾಖೆ ಒಂದು ಸ್ಥಳದಲ್ಲಿ ಆ ಸಂದರ್ಭದಲ್ಲಿ ಏನು ಗಣಿಕಾವಲಿತ್ತು, ಬಹುಶಃ ಗಣಿಕಾವಲು ಯಾಕಿಲ್ಲ ಅಂತಕ್ಕಂಥ ಒಂದು ಪ್ರಶ್ನೆ ಕಾಡ್ತಾ ಇದೆ. ಅದನ್ನು ಸಹ ಇವತ್ತಿನ ಒಂದು ನಿನ್ನೆ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಅದು ತಪ್ಪು ಅಂತ ಕೇಂದ್ರ ಸರ್ಕಾರ ಒಪ್ಕೊಂಡಿದ್ದಾರೆ. ಹಾಗೆ ಪಾಕಿಸ್ತಾನ ಆಗಲಿ, ಇಂಡಿಯಾದಲ್ಲಿರ್ತಕ್ಕಂಥ ಸಾಬ್ರೆ ಆಗಲಿ, ಯಾರೇ ಆಗಿರ್ಲಿ, ಈ ಒಂದು ಕೃತ್ಯವನ್ನು ಮಾಡತಕ್ಕಂಥ ವಿಚಾರದಲ್ಲಿ ಇಡೀ ದೇಶದ ಮುಸಲ್ಮಾನರು ಖಂಡನೆ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಕಾಶ್ಮೀರದಲ್ಲಿರ್ತಕ್ಕಂಥ ಮುಸಲ್ಮಾನರು ನೇರವಾಗಿ ಬಂದು ಅವರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ಬಂದಿರತಕ್ಕಂಥ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ಒಬ್ಬ ಆರೋಪಿಯನ್ನ ಹಿಡಿದವಾಗ ಅವನು ಬಾಯಿ ಬಿಟ್ಟು ಆಸ್ಪತ್ರೆಯಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ದಾನೆ, ನನಗೆ ಹಣ ಕೊಡ್ತೀವಿ ಕೆಲಸ ಮಾಡಿ ಅಂತ ಹೇಳಿ. ಆ ಮಿಲಿಟರಿ ಸೇನೆಯ ಮೇಜರ್, ಅವನಿಗೆ ಒಂದು ಧಿಕ್ಕಾರ, ಆ ಮೇಜರಿಗೆ ಧಿಕ್ಕಾರ, ಮೇಜರಿಗೆ ಧಿಕ್ಕಾರ. ಅವನು ಹೇಳಿದ ಅಂತ ಬಾಯಿ ಬಿಟ್ಟು ಹೇಳಿದಾನೆ. ಆ ರೀತಿ ಏನಾದ್ರೂ ಪಾಕಿಸ್ತಾನದ ಮಿಲಿಟರಿಯವರು, ಮಿಲಿಟರಿ ಸೇನೆಯ ಮುಖಂಡ ಏನಾದ್ರೂ ಹೇಳಿದ್ದೌದಾದ್ರೆ ಭಾರತ ಆಗ್ತಕ್ಕಂಥ ಉತ್ತರವನ್ನ ಕೊಡಲು ಸಿದ್ಧರಿದ್ದಾರೆ. ಹಾಗೂ ಈಗಾಗಲೇ ಶಿವಮೊಗ್ಗ ಜಿಲ್ಲೆಯಾದ್ಯಂತ ಎಲ್ಲಾ ಮುಸಲ್ಮಾನ್ ಬಾಂಧವರು ಇದಕ್ಕೆ ಧ್ವನಿಗೂಡಿಸಿದ್ದಾರೆ. ನಾವು ಎಲ್ಲ ಸತ್ತರೆ ಪಾಕಿಸ್ತಾನಕ್ಕೆ ಯಾರು ತಗೊಂಡೋಗಲ್ಲ, ಪಾಕಿಸ್ತಾನಕ್ಕೆ ನಮ್ಮ ಧಿಕ್ಕಾರ. ನಾವು ಸತ್ರ ರಿಪ್ಪನ್ಪೇಟೆ ಕಬ್ರಸ್ತಾನದಲ್ಲಿ ನಮ್ಮನ್ನ ಇದು ಸಮಾಧಿ ಮಾಡ್ತಾರೆ ಹೊರತು ಇಲ್ಲಿ ಅಂತಲ್ಲ, ಶಿವಮೊಗ್ಗದಲ್ಲಾಗ್ಲಿ, ಬೆಂಗಳೂರಲ್ಲಾಗ್ಲಿ, ಕಾಶ್ಮೀರದಲ್ಲಾಗ್ಲಿ, ಇಡೀ ರಾಜ್ಯದ ದೇಶದ ಮುಸಲ್ಮಾನ್ ಬಾಂಧವರು ಇಲ್ಲೇ ಹುಟ್ಟಿದ್ದು, ಇಲ್ಲೇ ಬೆಳೆಯೋದು. ನಾವು ಭಾರತದ ಪರವಾಗಿ ನಮ್ಮ ಜೀವ ಕೊಡೋಕೆ ತಯಾರಿದ್ವಿ. ಭಾರತಕ್ಕೋಸ್ಕರ ಮುಸಲ್ಮಾನರು ತಮ್ಮ ಪ್ರಾಣವನ್ನು ತ್ಯಾಗಿಸಲು ತಯಾರಾಗಿದ್ವಿ. ಕೇಂದ್ರ ಸರ್ಕಾರಕ್ಕೆ ನಮ್ಮ ರಿಪ್ಪನ್ಪೇಟೆ ಎಲ್ಲಾ ಮುಸ್ಲಿಂ ಬಾಂಧವರು ಸಂಪೂರ್ಣ ಅವರಿಗೆ ಅಧಿಕಾರವನ್ನು ಕೊಟ್ಟಿದ್ದೀವಿ. ಬಲೋ ಭಾರತ್ ಮಾತಾ ಕಿ.
ಹಾಗೂ ಮುಸ್ಲಿಂ ಬಾಂಧವರೇ, ನಮ್ಮೆಲ್ಲ ಸ್ನೇಹಿತರೆ, ಮೊನ್ನೆ ಕಾಶ್ಮೀರದಲ್ಲಿ ನಡೆದಂತ ಒಂದು ಪೈಶಾಚಿಕವಾದ ಘಟನೆಯನ್ನ ಇಡೀ ದೇಶದ ಮುಸಲ್ಮಾನ ಬಾಂಧವರು ಅತ್ಯಂತ ಕಟುವಾದ ಶಬ್ದದಲ್ಲಿ ಖಂಡಿಸ್ತೇವೆ. ಈ ಘಟನೆಗೆ ಕಾರಣವಾದಂತಹ ಉಗ್ರಗಾಮಿಗಳಿಗೆ ಯಾರು ನೆರವನ್ನು ಕೊಡ್ತಾರೆ ಅವರಿಗೆ ಕೇಂದ್ರ ಸರ್ಕಾರ, ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಅವರ ವಿರುದ್ಧ ಕಠಿಣ ಕ್ರಮವನ್ನ ತೆಗೆದುಕೊಳ್ಳಬೇಕು ಅಂತಕ್ಕಂಥ ಈ ಸಂದರ್ಭದಲ್ಲಿ ಸಮಸ್ತ ಮುಸ್ಲಿಂ ಬಾಂಧವರ ಪರವಾಗಿ ನಾವು ಒತ್ತಾಯವನ್ನು ಮಾಡ್ತೇವೆ. ರಾಜಕಾರಣ ಮಾಡ್ತಾ ಇರೋದು ಇದು ಸಮಯ ಅಲ್ಲ. ಆಮೇಲೆ ಯಾರು ಈ ಘಟನೆಯಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೇಳರಿಂದ ಮೂವತ್ತು ಜನ ಹಸುಗಿದ್ದಾರೆ, ಅವರ ಆತ್ಮಕ್ಕೆ ಅವರ ಆತ್ಮಕ್ಕೆ ಅಲ್ಲಾಹು ಸುಬಾನಹು ತಾಲ ಚಿರಶಾಂತಿಯನ್ನ ಕೊಡ್ಲಿ ಮತ್ತು ಯಾರು ಅವರ ಕುಟುಂಬದ ಕುಟುಂಬಸ್ಥರಿಗೆ ಆ ದುಃಖ.
ಯೋಧರ ಮೇಲೆ ನಡೆದಂತಹ ಒಂದು ಪೈಶಾಚಿಕ ಕೃತ್ಯವನ್ನ ಖಂಡಿಸಿ ಈ ದಿನ ರಿಪ್ಪನ್ಪೇಟೆಯ ಸಮಸ್ತ ಮುಸ್ಲಿಂ ಬಾಂಧವರು ಅತ್ಯಂತ ನಿಷ್ಠುರವಾಗಿ ಇದನ್ನು ಖಂಡಿಸಿ ಈ ದಿನ ವಿನಾಯಕ ವೃತ್ತದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ನಮಗೆ ನಿಜವಾಗಿಯೂ ಮೊನ್ನೆ ನಡೆದಂತಹ ಒಂದು ದುಷ್ಕೃತ್ಯಗಳು ಮುಂದೆಂದೂ ಈ ದೇಶದಲ್ಲಿ ನಡೀಬಾರದು. ಆ ರೀತಿಯಾಗಿ ಕೇಂದ್ರ ಸರ್ಕಾರ, ಎಲ್ಲ ರಾಜ್ಯ ಸರ್ಕಾರಗಳು ಉಗ್ರಗಾಮಿಗಳ ಅಟ್ಟಹಾಸಕ್ಕೆ ಯಾವ ರೀತಿಯಾಗಿ ಮಟ್ಟ ಹಾಕಬೇಕು ಅಂತ ಕ್ರಮವನ್ನು ಕೈಗೊಳ್ಳಬೇಕು, ಆ ರೀತಿಯ ಕ್ರಮಗಳನ್ನ ಕೈಗೊಳ್ಳಬೇಕು. ಇವತ್ತು ಇಸ್ಲಾಂ ಯಾವುದೇ ರೀತಿಯ ಅಶಾಂತಿಯನ್ನ ಸೃಷ್ಟಿಸುವಂತಹ ಈ ದೇಶದಲ್ಲಿ ಸಹಬಾಳ್ವೆ ಸಹಬಾಳ್ವೆ ಸಮಾನತೆ, ಸಹೋದರತೆ ನಮ್ಮ ಇಸ್ಲಾಂ ಕಲಿಸಿದೆ. ಇವತ್ತೇನು ಈ ಪೈಶಾಚಿಕ ಕೃತ್ಯಗಳು ಮಾಡಿರುವಂತಹ ಉಗ್ರರು ಅವರು ಇಸ್ಲಾಂ ಹೆಸರೇಳಿ ಮಾಡಿರ್ಬೋದು, ಅವರು ಅವರಿಗೂ ಇಸ್ಲಾಮಿಗೂ ಯಾವುದೇ ಸಂಬಂಧವಿಲ್ಲ. ಈ ರೀತಿಯ ಒಂದು ಯಾರದೋ ಜೀವದ ಮೇಲೆ ಆಟ ಆಡುವಂತಹ ಕೃತ್ಯಗಳು ನಡೆದಾಗ ಅಂತಹ ಒಂದು ಯಾವುದೇ ರೀತಿಯಾದಂತಹ ಒಂದು ಪ್ರಚೋದನೆಯನ್ನು ಇಸ್ಲಾಮಿನಲ್ಲಿ ಕಲಿಸಿಲ್ಲ. ಇಸ್ಲಾಂ ಶಾಂತಿಗೆ ಹೆಸರಾದಂತಹ ಒಂದು ಮತ. ಈ ರೀತಿಯ ಒಂದು ಕೃತ್ಯಗಳು ನಡೆದಾಗ ಮುಸ್ಲಿಂ ಸಮಾಜದ ಮೇಲೆ ಅಪರಾಧಿ ಸ್ಥಾನಕ್ಕೆ ನಿಲ್ಲಿಸಿ ತುಂಬಾ ಮನಸ್ಸಿಗೆ ಆಘಾತವನ್ನುಂಟು ಮಾಡುತ್ತದೆ ಈ ಈ ದೇಶದ ಕೆಲವೊಂದು ಮಾಧ್ಯಮಗಳು. ಮೊನ್ನೆ ಪ್ರತಾಪ್ ಸಿಂಹನಂತಹ ಒಬ್ಬ ಮಾಜಿ ಸಂಸದ ಹೇಳ್ತಾರೆ, ಯಾರೋ ಮಾಡಿದ ಕೃತ್ಯಕ್ಕೆ ಇಡೀ ಸಮಾಜ, ಇಡೀ ಸಮುದಾಯಕ್ಕೆ ಒಂದು ನೋವಾಗುವಂತಹ ಮಾತುಗಳನ್ನು ಆಡ್ತಾರೆ. ಇವತ್ತು ಇದನ್ನ ಪ್ರತಿಯೊಬ್ಬ ಮುಸಲ್ಮಾನ್ ಕೂಡ ಇಡೀ ದೇಶದಲ್ಲಿ ಖಂಡನೆ ಮಾಡ್ತಾ ಇದ್ದಾರೆ. ಈ ರೀತಿಯ ಒಂದು ಈ ರೀತಿಯ ಒಂದು ಸಂದರ್ಭ ಮುಂದೆಂದೂ ಬಾರದೇ ಇರಲಿ. ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಮೃತಪಟ್ಟಂತಹ ನಮ್ಮ ಜಿಲ್ಲೆಯ ಮಂಜುನಾಥ್ರವರು, ಅದೇ ರೀತಿ ಹಾವೇರಿಯ ಭರತ್ರವರು, ಬೆಂಗಳೂರಿನ ಮಧುಸೂದನ್ ರಾವ್ರವರು, ಅವರೆಲ್ಲರ ಆತ್ಮಕ್ಕೆ ಶಾಂತಿ ಕೋರಿ ಅವರ ಕುಟುಂಬಕ್ಕೆ ದುಃಖವನ್ನು ಭರಿಸುವಂತಹ ಧೈರ್ಯವನ್ನ ನೀಡಿ ಅವರಿಗೆ ದೇವರು ಅವರ ನೋವನ್ನು ಮರೆಯುವ.
ಇವತ್ತಿನ ಈ ಪ್ರತಿಭಟನೆಯ ಉದ್ದೇಶ ಈಗಾಗಲೇ ಜಾಫರ್ ಸಾಹೇಬ್ರವರು ಹಾಗೆ ಅಮೀರ್ ಹಮ್ಜಾರವರು, ಆಸಿಫ್ರವರು, ಗುರುಗಳು ಮತ್ತೆ ಮಂಜುನಾಥ್ ಅವರು ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಯಾವತ್ತೂ ನಮ್ಮ ದೇಶ ಅಂತಕ್ಕಂಥದ್ದು ನಮ್ಮ ಆತ್ಮವಾಗಿರ್ಬೇಕು, ನಮ್ಮ ಜೀವವಾಗಿರ್ಬೇಕು. ಆ ರೀತಿಯಾಗಿ ನಮ್ಮ ದೇಶವನ್ನು ನಾವು ಪ್ರೀತಿಸಬೇಕು.
ನಾವು ಉಗ್ರಗಾಮಿಗಳು ಎಂತಹ ಇಂತಹ ಪೈಶಾಚಿಕ ಘಟನೆಗಳನ್ನ ಮಾಡಿದರೆ ಎಲ್ಲೂ ಕೂಡ ಯಾವ ಮುಸಲ್ಮಾನರು ಕೂಡ ಇದಕ್ಕೆ ಬೆಂಬಲವನ್ನ ಸಲ್ಲಿಸುವುದಿಲ್ಲ ಅಥವಾ ಬೆಂಬಲವನ್ನು ಸೂಚಿಸುವುದಿಲ್ಲ. ಇದು ನಮ್ಮ ಭಾರತೀಯರಿಗೆ ತಿಳುವಳಿಕೆಯನ್ನು ಇರಬೇಕು. ಭಾರತೀಯರು ಅಂತ ಹೇಳಿದ್ರೆ ಹಿಂದೂ, ಕ್ರೈಸ್ತ, ಮುಸಲ್ಮಾನ ಪ್ರತಿಯೊಂದು ಜಾತಿಯವರು.